ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಹತ್ತೊಂಬತ್ತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ G P S T R ಪರೀಕ್ಷೆಯ ಸಮಾಜ ವಿಜ್ಞಾನದ ಪತ್ರಿಕೆ ಎರಡರಲ್ಲಿನ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಬಿಡಿಸ್ಕೊತಾ ಬಂದಿದ್ದೆವು. ಇದು ಕೊನೆಯ ಭಾಗ ಮತ್ತು ಈ ಈ ವಿಡಿಯೋದಲ್ಲಿ ಈ ಪ್ರಶ್ನೆ ಪತ್ರಿಕೆ ಕಂಪ್ಲೀಟಾಗಿ ಸಾಲ್ವ್ ಮಾಡ್ದಂಗೆ ಆಗುತ್ತೆ. ನೋಡಿರಿ, ಮೂವತ್ತೈದನೇ ಮೂವತ್ತೈದನೇ ಪ್ರಶ್ನೆ, ಭೂತಾನ್ ರಾಷ್ಟ್ರಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ರಾಜ್ಯಗಳನ್ನು ಗುರುತಿಸಿರಿ. ನೋಡ್ರಿ, ನಮಗೆ ಇದಕ್ಕಿಂತ ಮುಂಚೆ ಏನು ಗೊತ್ತಿರಬೇಕು, ನಮ್ಮ ಭಾರತ ದೇಶದ ನೆರೆಹೊರೆಯ ರಾ ದೇಶಗಳು ಯಾವುವು ಅಥವಾ ರಾಷ್ಟ್ರಗಳು ಯಾವುವು ಅಂತೇಳಿ ನಮಗೆ ಗೊತ್ತಿರಬೇಕು. ನೋಡ್ರಿ, ನಮ್ಮ ಭಾರತ ದೇಶದ ನೆರೆಹೊರೆಯ ರಾಷ್ಟ್ರಗಳು ಎಷ್ಟದಪ್ಪ ಅಂದರೆ ಏಳು ಏಳದವು. ಅವು ಯಾವ್ಯಾವಪ್ಪ ಅಂದರೆ ಚೀನಾ, ನೇಪಾಳ್, ಭೂತಾನ್, ಬಾಂಗ್ಲಾದೇಶ್, ಮಯನ್ಮಾರ್, ಪಾಕಿಸ್ತಾನ್ ಮತ್ತು ಶ್ರೀಲಂಕಾ. ಈ ಏಳು ದೇಶಗಳು ಏನಪ್ಪ ಅಂದರೆ ನಮ್ಮ ಭಾರತದ ಭಾರತವನ್ನು ಸುತ್ತುವರೆದ ಮತ್ತು ಗಡಿ ಪ್ರದೇಶವನ್ನು ಹೊಂದಿರುವ ದೇಶಗಳಾಗಿವೆ. ಅದೇ ರೀತಿ ಪ್ರಶ್ನೆ ಏನು ಬಂದಿದೆ, ಭೂತಾನ್ ರಾಷ್ಟ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ರಾಜ್ಯಗಳನ್ನು ಗುರುತಿಸಿ ಅಂತೇಳಿ ಪ್ರಶ್ನೆ ಕೇಳಿಬಿಟ್ಟಿದ್ದಾರೆ. ರಾಜ್ಯಗಳು ಯಾವಪ್ಪ ಅಂದ್ರೆ ಸಿಕ್ಕಿಂ, ಪಶ್ಚಿಮ ಬಂಗಾಳ, ಅಸ್ಸಾಂ ಮತ್ತು ಅರುಣ ಅರುಣಾಚಲ್ ಪ್ರದೇಶ್. ಇದು ಹೇಳಿಕೆ ಮೂಲಕ ಪ್ರಶ್ನೆ. ಪ್ರಶ್ನೆ ಬಂದ್ಬಿಟ್ಟು, ಅಕ್ಟೋಬರ್ ತಿಂಗಳ ಆರಂಭದಲ್ಲಿ ಉಷ್ಣಾಂಶವು ಕಡಿಮೆಯಾಗುವುದರಿಂದ ಭೂಭಾಗದಲ್ಲಿ ಅಧಿಕ ಒತ್ತಡ ಪ್ರದೇಶವು ನಿರ್ಮಾಣಗೊಳ್ಳುವುದು. ಮೇಲಿನ ಕಾರಣದಿಂದ ನೈಋತ್ಯ ಮಾನ್ಸೂನ್ ಮಾರುತಗಳು ಆರಂಭಗೊಂಡು ಅಧಿಕ ಮಳೆಯನ್ನು ಸುರಿಸುತ್ತವೆ. ಈ ಹೇಳಿಕೆ ಏನಂದ್ರೆ ಎ ಮತ್ತು ಎ ಆರ್ ಎರಡೂ ಹೇಳಿಕೆಗಳು ಸರಿ, ಆದರೆ ಎಗೆ ಆರ್ ಸರಿಯಾದ ವಿವರಣೆ ಅಲ್ಲ ಅಂಥೇಳಿ ಈ ಹೇಳಿಕೆ ರೀತಿ ಮೂಲಕ ಪ್ರಶ್ನೆಗಳನ್ನು ಅತಿ ಹೆಚ್ಚು ಪ್ರಾಕ್ಟೀಸ್ ಮಾಡಿರಿ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತಗೊಂಡು ಈ ರೀತಿ ಪ್ರಶ್ನೆಗಳು ಬಹಳಷ್ಟು ಬರ್ತಾವೆ ನೋಡ್ರಿ. ನೆಕ್ಸ್ಟ್, ಅತಿ ವಿಸ್ತಾರ ಪ್ರದೇಶವನ್ನು ಒಳಗೊಂಡಿರುವ ಭಾರತದ ಪ್ರಾಕೃತಿಕ ವಿಭಾಗ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಅಂದ್ರೆ ಅತಿ ಹೆಚ್ಚು ಪ್ರದೇಶವನ್ನು ಒಳಗೊಂಡಿರುವ ಭಾರತದ ವಿಭಾಗ ಅಂದರೆ ಪ್ರದೇಶ ಯಾವುದು ಅಂತ ಕೇಳಿದ್ದಾರೆ. ಅದಕ್ಕೆ ಪರ್ಯಾಯ ಪ್ರಸ್ಥಭೂಮಿ ಅಂತ ಹೇಳಿ ಕರಿತೀವಿ ನಾವು. ನೆಕ್ಸ್ಟ್, ಭಾರತೀಯ ಭೂಗರ್ಭ ಸರ್ವೇಕ್ಷಣಾ ಇಲಾಖೆಯು ಇಲ್ಲಿ ಚಿನ್ನದ ನಿಕ್ಷೇಪ ಇರುವುದನ್ನು ಪತ್ತೆ ಹಚ್ಚಿದೆ ಅಂತೇಳಿ ಪ್ರಶ್ನೆ ಅದ. ಎಲ್ಲಪ್ಪ ಅಂದ್ರೆ ತುಮಕೂರಿನ ಬೆಳ್ಳಾರ ಎಂಬ ಪ್ರದೇಶದಲ್ಲಿ ನಿಕ್ಷೇಪವನ್ನು ಪತ್ತೆ ಹಚ್ಚಿದ್ದಾರೆ. ನೆಕ್ಸ್ಟ್ ಪ್ರಶ್ನೆ, ಹಡಗೊಂದು ಪೂರ್ವ ಕರಾವಳಿಯ ಪ ವಿಶಾಖಪಟ್ಟಣದಿಂದ ಪಶ್ಚಿಮ ಕರಾವಳಿಯ ನವಮಂಗಳೂರಿಗೆ ಸಾಗುವಾಗ ಕ್ರಮಾನುಗತವಾಗಿ ಈ ಬಂದರುಗಳ ಮೂಲಕ ಹಾದು ಹೋಗುತ್ತದೆ. ಅಂದ್ರೆ ವಿಶಾಖಪಟ್ಟಣದಿಂದ ಪಶ್ಚಿಮ ಕರಾವಳಿಯಿಂದ ಹೋಗುವಾಗ ನವ ನವಮ ನವಮಂಗಳೂರಿಗೆ ಸಾಗುವಾಗ ಯಾವ ಪ್ರದೇಶಗಳ ಮೂಲಕ ಹಾದು ಹೋಗ್ತದಂತ ಕೇಳಿದ್ದಾರೆ, ಅಥವಾ ಯಾವ ಬಂದರುಗಳ ಮೂಲಕ ಹಾದು ಹೋಗುತ್ತದೆ ಅಂದ್ರೆ ಎನ್ನೋರ, ಚೆನ್ನೈ, ತುತುಕುಡಿ ಮತ್ತು ಕೊಚ್ಚಿನ್ ಇವೆಲ್ಲ ಏನಪ್ಪ ಅಂದ್ರೆ ಬಂದರುಗಳದವು. ನಮ್ಮ ಭಾರತದಲ್ಲಿ ಬರುವಂತಹ ಪ್ರಮುಖವಾದ ಬಂದರುಗಳು ಯಾವುವು ಅಂಥೇಳಿ ಒಂದು ಕೋಡ್ ಮೂಲಕ ನೀವನ್ನ ನೆನ್ಪಿಟ್ಕೋಬಹುದು. ನೀವು ಸ್ವಂತವಾದ ಒಂದು ಕೋಡನ್ನು ನೆನಪು ಮಾಡಿರಿ, ಅದು ಹನ್ನೊಂದಿನ ಅದಾವು, ಅವೆಲ್ಲ ನೀವೇನು ಮಾಡಿರಿ ನೆನ್ಪಿಟ್ಕೋಬೇಕು. ಈ ಸಲ ಇದನ್ನು ಕೇಳಿದರೆ ನೆಕ್ಸ್ಟ್ ಸಲ ಬೇರೆವು ಕೇಳಬಹುದು ಅದಕ್ಕೆ.
ನೆಕ್ಸ್ಟ್, ನಿಜಾಮ್ ಸಾಗರ ಮತ್ತು ನಾಗಾರ್ಜುನ ಸಾಗರ ಎಂಬ ಜಲವಿದ್ಯುತ್ ಯೋಜನೆಗಳು ಇಲ್ಲಿ ಕಂಡುಬರುತ್ತವೆ. ಯಾವ ರಾಜ್ಯದೊಳಗೆ ಅಂತ ಅಂತ ಕೇಳಿದ್ರಪ್ಪ ಅಂದ್ರೆ ತೆಲಂಗಾಣ ರಾಜ್ಯದೊಳಗೆ ಈ ನಿಜಾಮ್ ಸಾಗರ ಮತ್ತು ನಾಗಾರ್ಜುನ ಸಾಗರ ಎರಡು ಕಂಡುಬರ್ತಾವೆ. ಬೆಂಗಳೂರು ಮತ್ತು ಮಂಗಳೂರು ಒಂದೇ ಅಕ್ಷಾಂಶದಲ್ಲಿದ್ದರೂ ಬೆಂಗಳೂರು ಏಕೆ ಮಂಗಳೂರಿಗಿಂತ ಕಡಿಮೆ ಉಷ್ಣಾಂಶವನ್ನು ಹೊಂದಿರ್ತದೆ? ನೋಡ್ರಿ, ಬೆಂಗಳೂರು ಮತ್ತು ಮಂಗಳೂರು ಒಂದೇ ಅಕ್ಷಾಂಶದಲ್ಲಿ ಬರ್ತದಂತ, ಮತ್ತು ಬೆಂಗಳೂರು ಏಕೆ ಮಂಗಳೂರಿಗಿಂತ ಕಡಿಮೆ ಉಷ್ಣಾಂಶವನ್ನು ಹೊಂದಿರ್ತದಂತ ಕೇಳಿದ್ದಾರೆ ಪ್ರಶ್ನೆ. ಉತ್ತರ ಏನಪ್ಪ ಅಂದ್ರೆ ಸಮುದ್ರ ಮಟ್ಟದಿಂದಿರುವ ಎತ್ತರ, ಸಮುದ್ರ ಮಟ್ಟದಿಂದ ಎತ್ತರ ಇರುವುದರಿಂದ ಇಲ್ಲಿ ಉಷ್ಣಾಂಶ ಹ ಕಡಿಮೆಯನ್ನು ಹೊಂದಿರ್ತದಂತ ಹೇಳಿ. ನೋಡ್ರಿ, ನಲವತ್ತೆರಡನೇ ಪ್ರಶ್ನೆ, ಮೈತ್ರಿ ಮತ್ತು ದಕ್ಷಿಣ ಗಂಗೋತ್ರಿ ಎಂಬುವುದು ಇವು ಏನಪ್ಪ ಅಂದ್ರೆ ಅಂಟಾರ್ಟಿಕ ಖಂಡದಲ್ಲಿ ಕಂಡುಬರುವಂತಹ ಭಾರತೀಯರು ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅವು ಇವೆರಡು ಭಾರತೀಯರು ಸ ಸ್ಥಾಪನೆ ಮಾಡಿದ ಸಂಶೋಧನಾ ಕೇಂದ್ರಗಳು. ಇದನ್ನು ಬಿಟ್ಟು ಇನ್ನೊಂದು ಬರುತ್ತದೆ. ಏನಪ್ಪ ಅಂದರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ನೋಡ್ಬೇಕಂದ್ರೆ ಅಂಟಾರ್ಟಿಕಾ ಖಂಡದ ಪಾಠದ ಒಳಗೆ ಇವು ಏನಪ್ಪ ಅಂದ್ರೆ ನಮ್ಮ ಭಾರತೀಯರು ಸಂಶೋಧನೆಗಾಗಿ ಮಾಡಿರುವಂತಹ ಕೇಂದ್ರಗಳು ಮೂರು ಬರ್ತವೆ. ಇದರಲ್ಲಿ ಎರಡೇ ಕೇಳಿದ್ದಾರೆ. ಮೈತ್ರಿ ಒಂದು ಬರುತ್ತೆ, ದಕ್ಷಿಣ ಗಂಗೋತ್ರಿ ಒಂದು ಬರುತ್ತೆ, ಮತ್ತು ನೆಕ್ಸ್ಟ್ ಭಾರತಿ ಅಂತ ಹೇಳಿ ಒಂದು ಬರುತ್ತೆ. ಇದರಲ್ಲಿ ಫಸ್ಟ್ ಸ್ಥಾಪನೆ ಮಾಡಿದ್ದಪ್ಪ ಅಂದ್ರೆ ದಕ್ಷಿಣ ಗಂಗೋತ್ರಿಯನ್ನು ಮೊದಲು ಸ್ಥಾಪನೆ ಮಾಡ್ತಾರೆ, ಆಮೇಲೆ ಮೈತ್ರಿ, ಆಮೇಲೆ ಭಾರತಿ ಎಂಬ ಸಂಶೋಧನಾ ಕೇಂದ್ರವನ್ನು ನಮ್ಮ ಭಾರತ ದೇಶದವರು ಅಲ್ಲಿ ಹೋಗಿ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾರೆ. ಉತ್ತರ ಬಂದ್ಬಿಟ್ಟು ಅಂ ಅಂಟಾರ್ಟಿಕಾದಲ್ಲಿನ ಭಾರತೀಯ ಸಂಶೋಧನಾ ಕೇಂದ್ರಗಳಂತೇಳಿ ನೆನ್ಪಿಡ್ಬೇಕು ನೀವು. ನೆಕ್ಸ್ಟ್ ನಲವತ್ತ್ಮೂರನೇ ಪ್ರಶ್ನೆ ಏನಪ್ಪ ಅಂದ್ರೆ ಹೊಂದಿಸಿ ಬರೆಯಿರಿ ಮೂಲಕ ಕೇಳಿದ್ದಾರೆ. ಈ ಕ ಈ ಕಡೆ ಎಲ್ಲ ಏನು ಕೇಳಿದ್ದಾರೆ? ಜಲಪಾತಗಳನ್ನು ಕೇಳಿದ್ದಾರೆ. ಯಾವ ನದಿಯನ್ನು ಮೂಲಕ ನಿರ್ಮಾಣವಾಗಿವೆ ಅಂತೇಳಿ ಇದು ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ಒಂದ್ಸಲ ಆಪ್ಷನ್ಸ್ ನೋಡೋಣ. ಆಪ್ಷನ್ಸ್ ಬಂದ್ಬಿಟ್ಟು ಎರಡನೇ ಎರಡನೇ ಆಪ್ಷನ್ ಕರೆಕ್ಟ್ ಆಗುತ್ತೆ. ಒಂದ್ಸಲ ಸ್ಕ್ರೀನ್ಶಾಟ್ ತೊಗೊಂಡು ಏನು ಮಾಡಿರಿ, ಇದನ್ನು ಹೊಂದಿಸಿ ಬರೆದು ಬಿಡ್ರಿ, ಅಂದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಇದು ಸಮಸ್ಯಾ ಪರಿಹಾರ ವಿಧಾನದ ಭಾಗವಲ್ಲ. ಏನಪ್ಪ ಅಂದರೆ ಇವೆಲ್ಲ ಏನಂದ್ರೆ ಬೋಧನಾಶಾಸ್ತ್ರದ ಮೇಲಿನ ಪ್ರಶ್ನೆಗಳದಾವು. ಒಂದ್ಸಲ ನೋಡ್ಕೋತಾ ಹೋಗೋಣ. ಎಲ್ಲರೂ ಕೇಳ್ತಿರ್ತೀರ ಬೋಧನಾಶಾಸ್ತ್ರದ ಬಗ್ಗೆ ಯಾವ ರೀತಿ ಸ್ಟಡಿ ಮಾಡ್ಬೇಕಂತೇಳಿ. ಎಲ್ಲರೂ ಆಲ್ಮೋಸ್ಟ್ ಬಿ ಎಡಲ್ಲಿರುವಾಗನೇ ಒಂದು ಸ್ವಲ್ಪ ಬೋಧನಾಶಾಸ್ತ್ರದ ಬಗ್ಗೆ ಓದಿರ್ತೀವಿ. ನಿಮ್ಗೆ ಅಷ್ಟು ಏನು ಅರ್ಥ ಆಗ್ಲಿಕ್ಕಪ್ಪ ಅಂದ್ರೆ ಒಂದು ಒಂದು ಒಳ್ಳೆಯ ಆಥರ್ ಬುಕ್ಕನ್ನು ತೊಗೊಂಡು ಏನು ಮಾಡಿರಿ, ಬೋಧನಾಶಾಸ್ತ್ರವನ್ನು ಓದ್ಕೊರಿ. ಇಲ್ಲಿ ನೋಡ್ರಿ, ನಲ್ವತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಇದು ಸಮಸ್ಯಾ ಪರಿಹಾರ ವಿಧಾನದ ಭಾಗವಲ್ಲ ಅಂತ ಕೇಳಿದ್ದಾರೆ. ಚಾರ್ಟನ್ನು ಸಿದ್ಧಪಡಿಸುವುದರಿಂದ ನಾವು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ. ಇದು ಏನು ನಾವು ಟೀಚರಾಗಿ ನಾವು ಕ್ಲಾಸ್ ರೂಮಲ್ಲಿ ಏನು ಮಾಡ್ತೀವಲ್ಲ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡ್ರೆ ನಾವು ಟೀಚರಾಗಿ ಆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದರೆ ಈ ಪ್ರಶ್ನೆಗಳಿಗೆ ಸರಳವಾಗಿ ಉತ್ತರವನ್ನು ನಾವು ಕೊಡ್ಬೋದು. ಯಾವುದೇ ಬುಕ್ ಓದ್ಲಿಕ್ಕಪ್ಪ ಅಂದರೂ ಈ ಪ್ರಶ್ನೆಗೆ ಉತ್ತರವನ್ನು ಕೊಡಬಹುದು. ಪ್ರಾಥಮಿಕ ಹಂತದಲ್ಲಿ ಇತಿಹಾಸವನ್ನು ಬೋಧಿಸಲು ಬಳಸುವ ಬಹುಮುಖ್ಯ ಮತ್ತು ಪರಿಣಾಮಕಾರಿಯಾದ ಬೋಧನಾ ವಿಧಾನ. ನೋಡ್ರಿ, ಇದನ್ನು ನಾವು ಒಂದು ಸಮಾಜ ವಿಜ್ಞಾನ ಶಿಕ್ಷಕಿ ಅಥವಾ ಶಿಕ್ಷಕನಾಗಿ ನಾವು ತರಗತಿಯಲ್ಲಿ ಮಕ್ಕಳಿಗೆ ಇತಿಹಾಸವನ್ನು ಬೋಧಿಸಲು ಪರಿಣಾಮಕಾರಿವಾದ ಬೋಧನಾ ವಿಧಾನವನ್ನು ಯಾವ್ದು ಯೂಸ್ ಮಾಡ್ತೀವಪ್ಪ ಅಂದ್ರೆ ಕತೆ ಹೇಳುವ ಮೂಲಕ. ಏನಪ್ಪ ಅಂದರೆ ಈಗ ನಮ್ಮ ಇತಿಹಾಸ ಹೇಳುವಾಗ ನಾವು ರಾಜರ ಬಗ್ಗೆ ಹೇಳುವಾಗ ಅವ್ರ ಬಗ್ಗೆ ಏನೋ ಒಂದು ಕತೆ ರೂಪದಲ್ಲಿ ಹೇಳಿದ್ರೆ ಮಕ್ಕಳಿಗೆ ಒಂದು ವರ್ಷ ಅಥವಾ ಅವ್ರ ಜೀವನ ಪೂರ್ತಿ ಕೂಡ ಅವರು ನೆನಪಿನಲ್ಲಿ ಇಟ್ಟುಕೊಳ್ತಾರೆ. ಇದನ್ನೇನು ಮಾಡಿರಿ, ಬ ಬೋಧನಾಶಾಸ್ತ್ರವನ್ನು ಏನು ಮಾಡಿರಿ, ನೀವು ಯಾವುದೇ ಬುಕ್ ಓದಲಿಕ್ಕಪ್ಪ ಅಂದರೂ ಅಷ್ಟೇ ಆಯಿತು, ಪ್ರಶ್ನೆಯನ್ನು ಚೆನ್ನಾಗಿ ಓದಿ ನಾವು ಒಂದು ಶಿಕ್ಷಕನಾಗಿ ನಿಂತುಕೊಂಡು ಆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದರೆ ಈಸಿಯಾಗಿ ನಮ್ಗೆ ಉತ್ತರವನ್ನು ಹುಡುಕ್ಬೋದು. ನಲವತ್ತಾರನೇ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಯಲ್ಲಿನ ಭೂಪಟ ಕಲಿಕೆಯಲ್ಲಿನ ದೋಷವನ್ನು ಗುರುತಿಸಿದ್ದಾರೆಂದರೆ ಶಿಕ್ಷಕರು ಬಳಸಿದ ವಿಧಾನ ಯಾವುದು? ಈ ಸದ ಒಂದು ವಿದ್ಯಾರ್ಥಿಗೆ ನಾವೇನು ಮಾಡಿರ್ತೀವಿ, ಭೂಪಟವನ್ನು ಕೊಟ್ಟಿರ್ತೀವಿ ಗುರುತಿಸ್ರಿ ಅಂಥೇಳಿ. ಅಲ್ಲಿ ವಿದ್ಯಾರ್ಥಿ ತಪ್ಪು ಮಾಡಿದ್ನಪ್ಪ ಅಂದ್ರೆ ನಾವು ಯಾ ಯಾವ ಪರೀಕ್ಷೆ ಮೂಲಕ ಆ ವಿದ್ಯಾರ್ಥಿಯ ತಪ್ಪನ್ನು ಕಂಡು ಹಿಡ್ತೀವಪ್ಪ ಅಂದ್ರೆ ನೈದಾನಿಕ ಮೌಲ್ಯಮಾಪನ ಮಾಡೋದ್ರ ಮೂಲಕ ನಾವು ಆ ವಿದ್ಯಾರ್ಥಿಯ ತಪ್ಪನ್ನು ನಾವು ಕಂಡುಹಿಡಿತೀವಿ. ನಲವತ್ತೇಳನೇ ಪ್ರಶ್ನೆ, ಭಾರತದ ಶಿಕ್ಷಣ ವ್ಯವಸ್ಥೆಯ ಮೇಲೆ ಬ್ರಿಟಿಷ್ ಆಡಳಿತದ ಪರಿಣಾಮವನ್ನು ವಿವರಿಸಿ. ಯಾವ ಪ್ರಕಾರದ ಪ್ರಶ್ನೆ ಇದಾಗಿದೆ ಅಂದ್ರೆ ಇಲ್ಲಿ ನೋಡ್ರಿ, ನಾವು ಕ್ವಶನ್ನೇ ಏನು ಮಾಡಿವಪ್ಪ ಅಂದ್ರೆ ಮಕ್ಕಳಿಗೆ ಪ್ರಶ್ನೆ ಪತ್ರಿಕೆಯಲ್ಲಿ ವಿವರಿಸಿ ಅಂತೇಳಿ ಕೇಳಿದ್ದೀವಿ. ವಿವರಿಸಿ ಅಂದಾಗ ನಾವು ಕೂಡ ಪ್ರಶ್ನೆ ನಾವು ಕೂಡ ಪರೀಕ್ಷೆಯಲ್ಲಿ ಏನು ಮಾಡ್ತೀವಿ, ಲಾಂಗ್ ಉತ್ತರವನ್ನು ಬರಿತೀವಿ. ಅತಿ ಹೆಚ್ಚು ಉತ್ತರವನ್ನು ಬರೆಯೋದ್ರ ಮೂಲಕ ಏನು ಮಾಡ್ತೀವಿ, ಪ್ರೆಸೆಂಟೇಷನನ್ನು ಮಾಡ್ತೀವಿ. ಅದೇ ರೀತಿ ವಿವರಿಸಿ ಅಂದಾಗ ಪ್ರಬಂಧದ ಮಾದರಿ ಉತ್ತರವನ್ನು ಮಗು ಬರೀಬೇಕಾಗುತ್ತೆ. ನಲವತ್ತೆಂಟನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಭೂಮಿಯ ದೈನಿಕ ಚಲನೆ ಪಾಠ ಮಾಡುವಾಗ ಬಳಸಬಹುದಾದ ಅತ್ಯಂತ ಸೂಕ್ತವಾದ ಕಲಿಕಾ ಸಾಮಗ್ರಿ ಯಾವುದು? ಅಂದರೆ ನಾವು ಭೂಮಿಯ ದೈನಂದಿನ ಚಲನೆ ಬಗ್ಗೆ ಹೇಳುವಾಗ ಏಳನೇ ತರಗತಿಯ ಮಕ್ಕಳಿಗೆ ನಾವು ಬಳಸುವಂತಹ ಬೋಧನೆಯಲ್ಲಿ ಬಳಸುವಂಥ ಕಲಿಕಾ ಸಾಮಗ್ರಿ ಯಾವುದು ಅಂದರೆ ಟೀಚಿಂಗ್ ಏಡನ್ನು ನಾವು ಯಾವ್ದು ಬಳಸ್ ಬಳಸ್ತೀವಪ್ಪ ಅಂದ್ರೆ ಭೂಮಿಯ ಬಗ್ಗೆ ಹೇಳುವಾಗ ನಾವು ಗ್ಲೋಬನ್ನೇ ಬಳಸಬೇಕಾಗುತ್ತೆ. ಉತ್ತರ ಬಂದುಬಿಟ್ಟು ಗ್ಲೋಬ್. ನೆಕ್ಸ್ಟ್ ನಲವತ್ತೊಂಬತ್ತನೇ ಪ್ರಶ್ನೆ, ವಿಶ್ವದ ಅತಿ ಎತ್ತರದಲ್ಲಿರುವ ನೌಕಾಯಾನ ಸರೋವರ. ನೌಕಾಯಾನ ಸರೋವರ ಯಾವುದಪ್ಪ ಅಂದ್ರೆ ಟಿಟಿಕಾಕ್ ಸರೋವರ, ಇದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ನೆಕ್ಸ್ಟ್ ಇದು ಲಾಸ್ಟ್ ಪ್ರಶ್ನೆ, ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆಯಲ್ಲಿನ ಕೊನೆಯ ಪ್ರಶ್ನೆ ಇದು. ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆನ ನಾವು ಬಿಡಿಸ್ದಂಗಾಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಪತ್ರಿಕೆಗಳನ್ನು ಎರಡು ಎರಡು ಸಲ ಪಕ್ಷ ಪರೀಕ್ಷೆ ನಡೆದದ, ಒಂದು ಎಚ್ ಕೆ ಮತ್ತು ಇನ್ನೊಂದು ನಾನ್ ಎಚ್ ಕೆ. ಇದು ನಾವು ಬಿಡಿಸ್ತಿರುವುದು ಪ್ರಶ್ನೆ ಪತ್ರಿಕೆ ನಾನ್ ಎಚ್ ಕೆದು. ನೆಕ್ಸ್ಟ್ ಎಚ್ ಕೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಐವತ್ತನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಯನ್ನು ಆಯ್ಕೆ ಮಾಡಿ. ನೋಡ್ರಿ, ಇಲ್ಲಿ ನಾಲ್ಕು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಇದರಲ್ಲಿ ಸರಿಯಾದ ಹೇಳಿಕೆಯನ್ನು ನಾವು ಆಯ್ಕೆ ಮಾಡಬೇಕು. ನೋಡ್ರಿ, ಇದರಲ್ಲಿ ಸರಿಯಾದ ಹೇಳಿಕೆ ಜಿಮ್ ಕಾರ್ಬೆಟ್ ಉದ್ಯಾನವನವು ರಾಷ್ಟ್ರದ ಪ್ರಥಮ ರಾಷ್ಟ್ರೀಯ ಉದ್ಯಾನವಾಗಿದೆ. ಇದು ಎಲ್ಲರಿಗೂ ಗೊತ್ತೇ ಅದ ಜಿಮ್ ಕಾರ್ಬೆಟ್ ಬಗ್ಗೆ. ಇದು ನಮ್ಮ ರಾಷ್ಟ್ರದ ನಮ್ಮ ಪ್ರಥಮ ಉದ್ ನಮ್ಮ ರಾಷ್ಟ್ರದ ಪ್ರಥಮ ಉದ್ಯಾನವನವಾಗಿದೆ. ಇಲ್ಲಿಗೆ ಏನಾಯಿತು, ಐವತ್ತು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ದಂಗಾಯಿತು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆದರೆ ನೆಕ್ಸ್ಟ್ ಕಮೆಂಟ್ ಮಾಡಬೇಕು, ಎರಡು ಸಾವಿರದ ಹತ್ತೊಂಬತ್ತರ ನಾನ್ ಎಚ್ ಕೆ ಪ್ರಶ್ನೆ ಪತ್ರಿಕೆ ಬಿಡಿಸ್ಬೇಕು, ಬಿಡಬಾರ್ದು ಬಿಡಿಸ್ಬಾರ್ದು ಅಂತ ಹೇಳಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ. ಎಲ್ಲರಿಗೆ ಆಲ್ the best. ಮತ್ತು ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.